ಸಂಗೀತರ ಪ್ರಿಯ ಹೃದಯ ಗೆದ್ದ 7 ವರ್ಷದ ಅವಿರ್ಭಾವ, ಹಿಂದಿ ರಿಯಾಲಿಟಿ ಶೋ ಗೆದ್ದ ಕೇರಳದ ಹುಡುಗ. ಸೋಷಿಯಲ್ ಮೀಡಿಯಾದಲ್ಲಿ 7 ವರ್ಷದ ಹುಡುಗ ಹಾಡುವ ವಿಡಿಯೋ ಕ್ಲಿಪ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೂಪರ್ ಸ್ಟಾರ್ ಸಿಂಗರ್ 3ನಲ್ಲಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ತುಂಬ ಅದ್ಭುತವಾಗಿತ್ತು. ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮದಲ್ಲಿ ಪ್ರೇಕ್ಷಕರನ್ನು ತುಂಬ ಆನಂದಿಸಿದರು. ಇದರಲ್ಲಿ ಸ್ಪರ್ಧಿಗಳ ನಡುವೆ ಜಿದ್ದಾಜಿದ್ದಿನಲ್ಲಿ ಪೈಪೋಟಿ ಮಾಡಿ ಕಂಡುಬಂದು ಸೂಪರ್ ಸ್ಟಾರ್ಗಳು ಸಿಂಗರ್ನ ಮೂರನೇ ಸೀಸನ್ ಕೇರಳದ 7 ವರ್ಷದ ಅವಿರ್ಭಾವ ಎಸ್ ಎಂಬ ಜಾರ್ಖಂಡದ 12 ವರ್ಷದ ಅರ್ಥವ್ ಬಕ್ಸಿ ಹೆಸರಿನಲ್ಲಿತ್ತು. ಯಾವುದೇ ರಿಯಾಲಿಟಿ ಶೋಗಳಲ್ಲಿ ಏಕಕಾಲಕ್ಕೆ ಇಬ್ಬರು ವಿಜೇತರನ್ನು ಘೋಷಿಸುವುದು ಭಾರಿ ಕಡಿಮೆ. ಇದೇ ಮೊದಲು ಇಬ್ಬರು ವಿಜೇತರನ್ನು ಹೆಸರನ್ನು ಅನೌನ್ಸ್ ಮಾಡಿದಾಗ ಎಲ್ಲರೂ ಆಶ್ಚರ್ಯಗೊಂಡಿದ್ದಾರೆ. ಗ್ರ್ಯಾಂಡ್ ಫಿನಾಲೆ ಸಂಚಿಕೆಯಲ್ಲಿ ಫ್ಯೂಚರ್ ಕಾ ಫಿನಾಲೆ ಎಂದು ಹೆಸರಿಡಲಾಗುತ್ತದೆ. ವಿಜೇತರಿಬ್ಬರಿಗೆ ಟ್ರೋಫಿಯಿಂದ ತಲಾ 10 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಪಡೆದರು. ಸೂಪರ್ ಸ್ಟಾರ್ ಸಿಂಗರ್ 3ನ ನಿರೂಪಕ ಹರ್ಷ ಲಿಂಬಾವಳಿ ಅವರು ಅವಿರ್ಭಾವ ಎಸ್ ಅಥವಾ ಅರ್ಥವ್ ಬಕ್ಷಿ ಅವರನ್ನು ಹೆಸರನ್ನು ತೆಗೆದುಕೊಂಡು ತಕ್ಷಣ ಇಬ್ಬರು ಸ್ಪರ್ಧಿಗಳು ಮತ್ತು ಅವರ ಪೋಷಕರು ಸಂತೋಷದಿಂದ ಕಿರುಚಿದರು. ಇಬ್ಬರು ಸ್ಪರ್ಧಿಗಳು ತುಂಬಾ ಖುಷಿಯಿಂದ ಕಾಣುತ್ತಿದ್ದಾರೆ. ಇಂಡಿಯನ್ ಐಡಲ್ ಸೀಸನ್ 12ರ ವಿಜೇತ ಹಾಗೂ ರನ್ನರ್ ಆದ ಪವನ್ ದೀಪ್ ರಾಜ್ ಅರುಣ್ ಕ್ಯಾನ್ಜಿಲ್ ಅವರು ಸೂಪರ್ ಸ್ಟಾರ್ ಸಿಂಗರ್ 3 ವಿಜೇತರಿಗೆ 10 ಲಕ್ಷ ರೂಪಾಯಿ ಚೆಕ್ ಮತ್ತು ಟ್ರೋಫಿ ನೀಡಿದ್ದಾರೆ. ತಯಾರಕರು ಅವಿರ್ಭಾವ ಎಸ್ ಅಥವಾ ಬಕ್ಷಿ ಆನಂದಿಸಿದರು. ಇದಾದ ನಂತರ ಅರ್ಥವ್ ಮತ್ತು ಗೆಲುವಿನ ಕ್ಷಣಗಳನ್ನು ಚಿತ್ರಗಳನ್ನು ಹಂಚಿಕೊಂಡು, ಜನರು ಗೆಲ್ಲಿಸಿದ್ದಕ್ಕಾಗಿ ಕೃತಜ್ಞತೆ ವ್ಯಕ್ತಪಡಿಸುತ್ತೇನೆ. ಅವಿರ್ಭಾವ ತಮ್ಮ ಇಂಪಾದ ಧ್ವನಿಯಿಂದ ಈಗಾಗಲೇ ಸಂಗೀತ ಪ್ರಿಯರ ಹೃದಯವನ್ನು ಗೆದ್ದಿದ್ದಾನೆ. ಟ್ರೋಫಿಯಿಂದ ಚಿತ್ರವನ್ನು ಹಂಚಿಕೊಳ್ಳುವಾಗ ಅಭಿಮಾನ ಕನಸು ನನಸಾದ ಕ್ಷಣ ಇದು ನಿಮ್ಮೆಲ್ಲರ ಬೆಂಬಲ, ಪ್ರಾರ್ಥನೆ ಮತ್ತು ಅನಂತ ಪ್ರೀತಿಗಳಿಂದ ಆಗಿದೆ. ಈ ಕ್ಷಣಕ್ಕೆ ನೀಡಿದ್ದಕ್ಕಾಗಿ ನಿಮಗೆಲ್ಲರಿಗೂ, ಕಾರ್ಯಕ್ರಮದ ಸಂಪೂರ್ಣ ತಂಡಕ್ಕೂ ಧನ್ಯವಾದ, ದೇವರಿಗೂ ಧನ್ಯವಾದ ಎಂದು ಹೇಳಿದ್ದಾರೆ. ಹಾಗೆ ಅವಿರ್ಭಾವ ಎಸ್ ಮತ್ತು ಗೆಲುವು ಪಬ್ಲಿಕ್ ವೋಟಿಂಗ್ ಮೇಲೆ ಆಧಾರಿತವಾಗಿತ್ತು. ಸೂಪರ್ ಸ್ಟಾರ್ ಸಿಂಗರ್ 3 ವಿಜೇತರಾದ ನಂತರ ಅವರು ಟೈಮ್ಸ್ ಆಫ್ ಇಂಡಿಯಾ ನೀಡಿದ ಸಂದರ್ಶನದಲ್ಲಿ, ಈ ಕಾರ್ಯಕ್ರಮವನ್ನು ಗೆದ್ದಿದ್ದು ನನಗೆ ತುಂಬ ಖುಷಿಯಾಗಿದೆ. ನನ್ನ ತಂದೆ ತಾಯಿಗೆ ತುಂಬ ಖುಷಿಯಾಗಿದೆ. ನನ್ನ ಮುಖದಲ್ಲಿ ಆ ಸಂತೋಷ ಸಂಭ್ರಮ ಕಾಣುತ್ತಿದೆ. ಈ ರೀತಿ ಪ್ರದರ್ಶನವನ್ನು ನಾನು ಕೊಡ್ತಾ ಇರ್ತೇನೆ. ಉತ್ತಮ ಭಾವನೆಗಳು ಹಾಗೂ ಕಾರ್ಯಕ್ರಮದ ವಿಶ್ ಮಾಡಿಕೊಳ್ಳುತ್ತೇನೆ. ನನ್ನ ತೀರ್ಪುಗಾರರು ಹಾಗೆ ಕ್ಯಾಪ್ಟನ್, ಸ್ನೇಹಿತರು ಎಲ್ಲರಿಗೂ ಮಿಸ್ ಮಾಡಿಕೊಳ್ಳುತ್ತೇನೆ ಎಂದಿದ್ದಾರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.